ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಜಿತ್, UK race live ಚಾನಲ್ಗೆ ಸ್ವಾಗತ. ಏನಪ್ಪಾ, ಭಾಳ ದಿವಸ ಆದಕ್ಕೆ ವಿಡಿಯೋ ಹಾಕದ ನಾದಿರನ ಅಂದ್ರೆ ನನ್ನ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದ್ರ ಸಂಬಂಧ ವಿಡಿಯೋ ಅಪ್ಲೋಡ್ ಮಾಡತ್ತಿಲ್ಲ. ಮತ್ತು ಈಗ ಈ ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರ, ನಾಳೆ ದಿವಸ FORTUNER ಮೈದಾನ ಏನು ಆಯೋಜಿಸಿಕೊಂಡಿದಾರಲ್ಲ, ಶ್ರೀನಾಥ ಕೇಸರಿ ಅಂತಕ್ಕಂತಹ ಒಂದು FORTUNER ಮೈದಾನವನ್ನ ಶ್ರೀ ಚಂದ್ರಹಾರ್ ದಾದಾ ಪಾಟೀಲ್ ಇವರು ಆಯೋಜಿಸಿದಾರ. ಇದ್ರೊಳಗ ಫಸ್ಟ್ ಪ್ರೈಸ್ FORTUNER ಗಾಡಿ ಕೊಡ್ಲಾಗತ್ತದ. ಮತ್ತ ಅದೇ ರೀತಿ ಸೆಕೆಂಡ್ ಪ್ರೈಸ್ ಒಂದು ಥಾರ್ ಗಾಡಿಯನ್ನು ಕೊಡ್ಲಾಗತ್ತದ. ಮತ್ತ ಥರ್ಡ್ ಪ್ರೈಸ್ ಒಂದು ಟ್ರ್ಯಾಕ್ಟರ್ ಅನ್ನು ಕೊಡತ್ತಾರ. ಅದೇ ರೀತಿ ಈ ಒಂದು FORTUNER ಮೈದಾನದಲ್ಲಿ ಯಾವ ಎತ್ತುಗಳು ಓಡೋದಪ್ಪ ಅಂತಂದ್ರ, ಹಿಂದ್ ಕೇಸರಿ ಹರ್ನೆ ಎತ್ತು ಓಡದೈತಿ, ಮತ್ತ ಹೆಲಿಕಾಪ್ಟರ್ ಭೈಜ ಎತ್ತು ಓಡದೈತಿ, ಮತ್ತ ಶೂಟರ್ ಭೈಜ ಓಡದೈತಿ, ಅದೇ ರೀತಿ ಬುಲೆಟ್ ಛಬೆ ಓಡದೈತಿ, ಅದೇ ರೀತಿ ಸಂಗೋಲ ರಾಜ ಓಡದೈತಿ, ಬ್ರೇಕ್ ಫೇಲ್ ಬೈಜ ಓಡದೈತಿ, ಮತ್ತ ಬುಜಾರ್ ನಾಗ್ಯ ಅಂತಕ್ಕಂಥ ಎತ್ತು ಓಡದೈತಿ. ಮತ್ತ ಅದೇ ರೀತಿ ಸಲಗರ್ ಕಾಳ ಎಂದು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ನಕರೆ ಅನ್ನೋ ಒಂದು ಸಲಗರದ ಎತ್ತು ಐತ್ಲ, ಆ ಎತ್ತು ನಾಳೆ ಓಡೋದೈತಿ. ಡೇಂಜರ್ ಸುಂದರ ಎತ್ತು ಓಡದೈತಿ. ಮತ್ತ ಅದೇ ರೀತಿ ಗಜ ಎತ್ತು ಓಡದೈತಿ, ಬಾಸಿಂಗ್ ಬವರ್ ಎತ್ತು ಓಡದೈತಿ, ಮತ್ತು ರಾಕೆಟ್ ಬೈಜ ಅಂತಕ್ಕಂತಹ ಒಂದು ಎತ್ತೈತಿ, ಅದು ಓಡದೈತಿ. ರಮೇಶ್ ನಾನಾ ಅವರ ಬಕಾಸುರ್ ಮತ್ತ ರಾಮ್ಯ ಅಂತಕ್ಕಂತ ಇವು ಎತ್ತು ಓಡುವುದಾವ ನಾಳೆ. ಕಾಮಡ ಹರ್ನ್ಯ ಮತ್ತ ಕೊಲ್ಲಾಪುರ ಗುಂಡ ಅಂತಕ್ಕಂತ ಎತ್ತು ಇವು ಓಡಾತಾವ ನಾಳೆ. ಅದೇ ರೀತಿ ಕೊಲ್ಲಾಪುರ ರಾಜ ಅಂತಕ್ಕಂತ ಎತ್ತು ಓಡದೈತಿ. ಮತ್ತ ಟೋಪ್ಕರ್ ಬೈಜ ಅಂತಕ್ಕಂತ ಎತ್ತು ಓಡದೈತಿ. ಮತ್ತ ಟೋಪ್ಕರ್ ಸಾಹೇಬ್ ಇವರ ಚಿಮ್ನೆ ಅಂತಕ್ಕಂತ ಎತ್ತು ಇದು ಓಡೋದೈತಿ ನಾಳೆ. ಅದೇ ರೀತಿ ಸ್ಟಾರ್ ವಶ ಮತ್ತ ಪಾಚಗಾಂವ್ ಛಬ್ಬ್ಯಾ ಅಂತಕ್ಕಂತ ಎತ್ತು ನಾಳೆ ಓಡೋದಾವ. ಮತ್ತ ದಾನವಾಡ ಕಾಳ ಅಂತಕ್ಕಂತ ಇದು ಎತ್ತು ಇದು ನಾಳೆ ಓಡೋದೈತಿ. ಸರಟಿ ಪಾಕಡ್ಯ ಮತ್ತ ಸಾಹೇಬ ಹರಣೆ ಅಂತಕ್ಕಂತ ಎತ್ತು ಓಡೋದಾವ. ಇವೇನ ಈಗ ಎರಡೆರಡು ಎತ್ತು ಹೇಳ್ಕೊತ ಹೋಗಿನಲ್ಲ, ಇವ್ ಯಾವ ಪೈರಿ ಓಡತ್ತಿಲ್ಲ, ಇವೆಲ್ಲ ಸಪರೇಟ್ ಸಪರೇಟ್ ಆಗಿ ಓಡೋದಾವ. ಇವ್ ಪೈರಿ ಯಾವ ಅದಾವ ಅಂತಕ್ಕಂತ ಮಾಹಿತಿ ನನಗೂ ಸಹ ಬಂದಿಲ್ಲ. ಮತ್ತೆ ಅದೇ ರೀತಿ ಈ ಪೈರಿಗಳನ್ನ ಅಂದ್ರೆ ಈ ಎತ್ತ ಈ ಎತ್ತಿನ ಜೊತೆ ಪೈರಿಯಾಗಿ ಓಡಾತಿತ್ತಂತಕ್ಕಂತ ಹೇಳೋದು ತಪ್ಪ ಅನಿಸ್ತೈತಿ. ಯಾಕಂದ್ರ ಎಲ್ಲಾರು ಒಂದೇ ತರ ಇರುದಿಲ್ಲ. ಸ್ವಲ್ಪ ಎತ್ತಿನ ಮ್ಯಾಗ ಏನಾದ್ರು ನೆಸೆಸರಿ ಒಂದ್ ಸ್ವಲ್ಪ ಕಾರ್ಯಗಳನ್ನ ಮಾಡ್ತಾರ. ಅದೇ ರೀತಿ ಈ ಎತ್ತ ಈ ಮತ್ತೊಂದು ಎತ್ತಿನ ಜೊತೆ ಓಡಾತಿತ್ತಂದ್ರೆ ಪೈರಿ ಏನ ಹೇಳಿಲ್ಲ. ಮತ್ತ ಅದೇ ರೀತಿ ಈ ಒಂದು ಷರ್ತನ್ನ ಎಲ್ಲಾರು ಯಶಸ್ವಿಯಾಗಿ ನಡೆಸಿಕೊಡ್ರಿ. ಮತ್ತ ಕರ್ನಾಟಕ ಮಹಾರಾಷ್ಟ್ರದ ಜನತೆಗಳಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರ, ಈ ಒಂದು ಶರ್ತ್ ಅಂದ್ರೆ ದೊಡ್ಡ ಮೊತ್ತದ ಶರ್ತ್ ಆಗಿರ್ತೈತಿ. ಇದ್ರ ಪ್ರವೇಶ ಫೀನ 3 ಲಕ್ಷ ರೂಪಾಯಿ ಐತಿ. ಪ್ರವೇಶ ಫೀ 3 ಲಕ್ಷ ರೂಪಾಯಿ ಅಂದ್ರೆ ಇದೇನು ಸಣ್ಣ ಮಾತಲ್ಲ. ಪ್ರತಿಯೊಂದು ಎತ್ತಿನ ಮಾಲಕರು ಎಲ್ಲ ಒಂದೇ ತರ ಇರುವುದಿಲ್ಲ. ಈಗ ಕೆಲವರು ಪಾಪ ಬಡವರು ಇರ್ತಾರ, ಒಬ್ಬರು ಇದ್ದವ್ರು ಇರ್ತಾರ. ಅವ್ರು ಹೆಂಗ ಕಷ್ಟಪಟ್ಟೆಲ್ಲ 3 ಲಕ್ಷ ರೂಪಾಯಿ ಪ್ರವೇಶ ಫೀನ ತುಂಬಿರ್ತಾರ. ಅವ್ರ ಎತ್ತ ನಂಬರ್ ಆಗ್ಬೇಕಂತಕ್ಕಂತ ಆಸೆ ಅವ್ರಿಗೂ ಇರ್ತೈತಿ. ಸೊ ಎಲ್ಲಾರು ಅಂದ್ರ ಆದಷ್ಟು ಸ್ವಲ್ಪ ತುಂಬಾ ಅಂದ್ರೆ ವಯಸ್ಸಾದವ್ರು ಆಯ್ತು, ಸಣ್ಣ ಹುಡುಗರು ಆಯ್ತು, ಇವರೆಲ್ಲ ಸ್ವಲ್ಪ ದಂಡಿಗೆ ನಿಂತ ಅಂದ್ರ ಈ ಒಂದು ಷರತ್ತನ್ನ ನೋಡ್ರಿ. ಮತ್ತೆ ಸ್ವಲ್ಪ ಯಾರ ಹಿಂಗ ಅಡ್ಡ ಬರೋದ್ರಿಂದ ಮಾಡೋದ್ರಿಂದ ಅವ್ರ ಗಾಡಿ ಅಂದ್ರೆ ಅವ್ರ ಗಾಡಿ ಅಟ್ಕಾಸ್ಕೊಂಡ್ ಕೂತಂದ್ರ ಪಾಪ ಅವ್ರದ್ದು ಪೂರ್ತಿ ಲಾಸ್ ಆಗ್ತೈತಿ. 3 ಲಕ್ಷ ರೂಪಾಯಿ ಎಲ್ಲ ಲಾಸ್ ಆಗ್ತೈತಿ. ಅದ ನಂಬರ್ ಆಗೋ ಎತ್ತ ಇದ್ರೂನು ಆ ಪಾಪ ಹಿಂದೆ ಉಳಿದ್ ಬಿಡ್ತೈತಿ. ಹಂಗಾಗಿ ಸ್ವಲ್ಪ ಎಲ್ಲಾರು ದೂರ ನಿಂತ ವೀಕ್ಷಿಸಿ ಈ ಒಂದು ಷರತ್ತನ್ನ ಯಶಸ್ವಿ ಮಾಡಿಕೊಡ್ರತ್ತ ಕೇಳ್ಕೊತಾನು. ಮತ್ತ ಅದೇ ರೀತಿ ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.